ಶುಭ ದಿನಗಳು ಸೆಪ್ಟೆಂಬರ್ ಮೂರು, ಏಳು, ಹನ್ನೆರಡು, ಹದಿನೆಂಟು, ಇಪ್ಪತ್ತನಾಲ್ಕು ಮತ್ತು ಇಪ್ಪತ್ತ ಒಂಬತ್ತು. ಈ ದಿನಗಳಲ್ಲಿ ನೀವು ಪ್ರಾರಂಭಿಸುವ ಯಾವುದೇ ಕೆಲಸಗಳು ಉತ್ತಮ ಫಲಿತಾಂಶ ನೀಡುವ ಸಾಧ್ಯತೆ ಹೆಚ್ಚು. ಉದ್ಯೋಗ, ವ್ಯಾಪಾರ, ಪ್ರೀತಿ ಹಾಗೂ ಕುಟುಂಬ ಸಂಬಂಧಿತ ನಿರ್ಧಾರಗಳನ್ನು ಈ ದಿನಗಳಲ್ಲಿ ಕೈಗೊಳ್ಳುವುದು ಸೂಕ್ತ. ಅಶುಭ ದಿನಗಳು ಸೆಪ್ಟೆಂಬರ್ ಐದು, ಹದಿನಾಲ್ಕು, ಇಪ್ಪತ್ತು ಮತ್ತು ಇಪ್ಪತ್ತೇಳು. ಈ ದಿನಗಳಲ್ಲಿ ಅತಿಯಾಗಿ ಹಣ ಹೂಡಿಕೆ ಮಾಡುವುದು, ಜಗಳ ಅಥವಾ ಚರ್ಚೆಗಳಲ್ಲಿ ತೊಡಗುವುದು ತಪ್ಪು. ಆರೋಗ್ಯ ವಿಷಯದಲ್ಲಿ ಹೆಚ್ಚು ಎಚ್ಚರಿಕೆ ಅಗತ್ಯ. ಶುಭ ಬಣ್ಣಗಳು, ಲಕ್ಕಿ ಕಲರ್ಸ್. ಕೆಂಪು ಆತ್ಮವಿಶ್ವಾಸ, ಧೈರ್ಯ ಮತ್ತು ಗೆಲುವು ತರಿಸುತ್ತದೆ. ಹಳದಿ, ಯೆಲ್ಲೋ ಜ್ಞಾನ, ಶಾಂತಿ ಹಾಗೂ ಧನಲಾಭಕ್ಕೆ ಸಹಾಯ ಮಾಡುತ್ತದೆ. ಕಿತ್ತಳೆ ಮನೋಬಲ ಹೆಚ್ಚಿಸಿ ಕಾರ್ಯ ಯಶಸ್ಸಿಗೆ ನೆರವಾಗುತ್ತದೆ. ದೈನಂದಿನ ಜೀವನದಲ್ಲಿ ಬಣ್ಣಗಳನ್ನು ಧರಿಸುವುದು ಅಥವಾ ಉಪಯೋಗಿಸುವುದು ನಿಮ್ಮ ಆಕರ್ಷಣೆ ಮತ್ತು ಶುಭ ಫಲವನ್ನು ಹೆಚ್ಚಿಸುತ್ತದೆ. ಸಿಂಹರಾಶಿಯವರೇ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ಹೊಸ ತಿರುವು, ಹೊಸ ಸಾಧ್ಯತೆಗಳು ತರುವಂತಿದೆ. ಗ್ರಹಸ್ಥಿತಿಗಳ ಪ್ರಕಾರ ಈ ತಿಂಗಳು ನಿಮ್ಮ ಉದ್ಯೋಗ, ಹಣಕಾಸು, ವ್ಯಾಪಾರ ಮತ್ತು ಸಂಬಂಧಗಳಲ್ಲಿ ಚೈತನ್ಯ ತುಂಬಲಿದೆ.